ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಡೂರಿನಲ್ಲಿ ನಡೆಯುವ ಬೃಹತ್ ಹೋರಾಟದ ಬಗ್ಗೆ ಬಿಜೆಪಿ ಕಚೇರಿಯಲ್ಲಿ ಇಂದು ಸಂಡೂರು ಮಂಡಲದಲ್ಲಿ ನಡೆದ ಪೂರ್ವಭಾವಿ ಸಭೆಯನ್ನ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷರಾದ ಬಂಗಾರಿ ಹನುಮಂತ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ನಂತರ ಪತ್ರಕರ್ತರೊಂದಿಗೆ ಇಪ್ಪತ್ಮೂರರಂದು ನಡೆಯುವ ಪ್ರತಿಭಟನೆ ಹಾಗೂ ರಾಹುಲ್ ಗಾಂಧಿಯವರು ಮೀಸಲಾತಿ ಬಗ್ಗೆ ಮಾತನಾಡಿರುವ ಕುರಿತಂತೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದರು.
ಎಲ್ಲ ಸಂಡೂರಿನ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸಹೋದರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ನಿಮಗೆಲ್ಲ ಗೊತ್ತಿರುವ ಹಾಗೆ ಅಮೆರಿಕ ಪ್ರವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿಯವರು ಮೀಸಲಾತಿಯ ರದ್ದು ಮಾಡುವ ಕುರಿತು ಒಂದು ಹೇಳಿಕೆಯನ್ನು ನೀಡಿದರು. ಅದರ ವಿರುದ್ಧವಾಗಿ ಸೋಮವಾರ ಅಂದರೆ ಇಪ್ಪತ್ತ್ ಮೂರನೇ ತಾರೀಕು ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಎಸ್ ಟಿ ಮೋರ್ಚಾ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಹಮ್ಮಿಕೊಂಡಿದ್ವಿ. ಈ ಒಂದು ಹೋರಾಟದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣವರ ನೇತೃತ್ವದಲ್ಲಿ ಹೋರಾಟವನ್ನು ಶುರು ಮಾಡ್ತೀವಿ. ಈ ಒಂದು ಹೋರಾಟದಲ್ಲಿ ಸಂಡೂರು ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಿದ್ದಾರೆ. ಈ ಒಂದು ಪ್ರತಿಭಟನೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಏನು ವಾಲ್ಮೀಕಿ ಹಗರಣದ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ಅವ್ಯವಹಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರೇ ಹಗರಣ ಆಗಿರೋದನ್ನ ಸದನದಲ್ಲಿ ಒಪ್ಪಿಕೊಂಡಿದ್ದಾರೆ. ಅವರ ಗಮನಕ್ಕೆ ಬರದಂತ ಯಾವ ಹಗರಣ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ವಿಜಯೇಂದ್ರಣ್ಣ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಹೋರಾಟದಿಂದ ಮಾಜಿ ಸಚಿವರಾದ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟು ಅವರು ಇಡಿ ಅವರು ಅರೆಸ್ಟ್ ಮಾಡಿ ಈಗ ಪರಪ್ಪನ ಅಗ್ರಹಾರದ ಅಗ್ರಹಾರದ ಜೈಲಲ್ಲಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಏನು ಇಡಿ ಅವರು ಚಾರ್ಜ್ ಶೀಟ್ ಸಲ್ಲಿಸಿದ್ರಲ್ಲ, ಈ ಒಂದು ಚಾರ್ಜ್ ಶೀಟ್ ಸಲ್ಲಿಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಬಳ್ಳಾರಿ ಲೋಕಸಭಾ ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತೊಂದು ಕೋಟಿ ಒಂದು ಹಣವನ್ನು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಖರ್ಚು ಮಾಡಿದ್ದಾರೆ ಅಂತಂದೇಳಿ ಇಡಿ ಚಾರ್ಜ್ ಶೀಟ್ನಲ್ಲಿ ಅದನ್ನ ಸಲ್ಲಿಕೆ ಮಾಡಿದ್ರೆ ಗೊತ್ತಾಗಿದೆ.
ಯಾರು ಯಾರು ಖರ್ಚು ಮಾಡಿದ್ರು ಅಂತ ಗೊತ್ತಾಗಿಲ್ಲ.
ಗಳಿಗೆ ಹಾಕಿದ್ದಾರೆ, ಐಷಾರಾಮಿ ಕಾರುಗಳಿಗೆ ಹಾಕಿ ಮತ್ತೆ ಆ ಕಾರುಗಳನ್ನು ಕೊಂಡ್ಕೊಳ್ತಾರೆ. ನಾಗೇಂದ್ರ ಅವರು ಆಪ್ತರ ಇರ್ತಕ್ಕಂಥ ನೆಕ್ಕುಂಟಿ ನಾಗರಾಜ್ ಅವರು, ನಾಗೇಶ್ವರ ಅವರು, ಇವತ್ತು ನಿಮಗೆ ಗೊತ್ತಿರಲಿ, ನೆಕ್ಕುಂಟಿ ನಾಗರಾಜ್ ಅವರು ಮತ್ತೆ ನಾಗೇಶ್ವರ ಅವರು ಅನೇಕ ಸಲ ತೆಲಂಗಾಣಕ್ಕೆ ಮತ್ತೆ ಆಂಧ್ರ ಪ್ರದೇಶ ರಾಜಕೀಯ ಒಂದು ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಕೆ ಪಿ ಸಿ ಅಧ್ಯಕ್ಷರ ಡಿ ಕೆ ಶಿವಕುಮಾರ್ ಒಂದು ಸ್ಪೆಷಲ್ ಚಾರ್ಟೆಡ್ ಒಂದು ಫ್ಲೈಟ್ ಅಲ್ಲಿ, ಅಂದ್ರೆ ಹೆಲಿಕಾಪ್ಟರ್ ಅಲ್ಲಿ ಪ್ರಯಾಣ ಕೂಡ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ ಒಂದು ಮಾತು ಹೇಳ್ಬೇಕಂದ್ರೆ. ಇವತ್ತು ಹಣಕಾಸಿನ ಒಂದು ಇಲಾಖೆ ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಗೊತ್ತಿಲ್ಲದೆ ಯಾವುದೇ ಅವ್ಯವಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಬೃಹತ್ ಅವ್ಯವಹಾರ ಆದ್ರೂ ಕೂಡ ಇವತ್ತು ತುಕಾರಾಮನವರು ತಮಗೇನಾದ್ರೂ ಸಮಾಜದ ಬಗ್ಗೆ ಅಭಿಮಾನ, ವಾಲ್ಮೀಕಿ ಸಮುದಾಯದ ಬಗ್ಗೆ ಕಾಳಜಿ, ನಿಮ್ಗೇನಾದ್ರೂ ಸ್ವಲ್ಪ ಮಾನ ಮರದಿದ್ರೆ ಈ ಕೂಡಲೇ ನೀವು ರಾಜೀನಾಮೆ ಕೊಡ್ಬೇಕಿತ್ತು. ಆದ್ರೂ ರಾಜೀನಾಮೆ ಕೊಡ್ತಕ್ಕಂಥ ಒಂದು ಕೆಲಸ ಕೂಡ ಮಾಡ್ತಲ್ಲ. ಇವತ್ತು ಲೂಟಿ ಹೊಡೆದಿರ್ತಕ್ಕಂಥ ಇವರು, ಅವರ ಪರವಾಗಿ ಇವತ್ತು ನಾಗೇಂದ್ರ ಅವರು ಜೈಲಲ್ಲಿದ್ದಾರೆ. ನಾನು ಒಂದು ವಿಡಿಯೋ ನೋಡಿದೆ, ಈಗ ಬರ್ಬೇಕಾದ್ರೆ ಯಾರೋ ಮೊಬೈಲಲ್ಲಿ ನೋಡ್ತಾ ಇದ್ದೆ. ತುಕಾರಾಮ್ ಅವರು ಡೊಳ್ಳು ಕುಣಿತ ಅವು ಯಾವುದು ಬಾರಿಸ್ತಾ ಯಾವುದು ತಾಳ ಹಾಕೊಂಡು ಕುಣಿತಾರೆ. ಅಷ್ಟು ಮಟ್ಟಿಗೆ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ನಿಗಮದ ಇಪ್ಪತ್ತೊಂದು ಕೋಟಿಗಳ ಹಣವನ್ನು ನೀವು ಮನೆ ಮನೆಗೆ ಪ್ರತಿ ಮತವನ್ನು ಖರೀದಿ ಮಾಡಿ, ಪ್ರತಿ ಮತಕ್ಕೆ ಇನ್ನೂರು ಇನ್ನೂರು ರೂಪಾಯಿ ಅಂತ ಖರೀದಿ ಮಾಡಿ, ಪ್ರತಿ ಬೂತ್ಗೆ ಇಪ್ಪತ್ತೈದು ಸಾವಿರ ಅಂತ ದುಡ್ಡನ್ನು ಖರ್ಚು ಮಾಡಿ ನೀವು ಇಷ್ಟು ಮಟ್ಟಿಗೆ ನೀವು ಡೊಳ್ಳು ಕುಣಿತಲ್ಲಿ ನೀವು ತಾಳಕ್ಕಿಂತ ಕುಂತಪ್ಪ ಅಂತಂದ್ರೆ ಇವತ್ತು ಸಮುದಾಯಕ್ಕೆ ನಿಮಗೆ ಏನು ಕೊಡುಗೆ ಇದೆ? ಇವತ್ತು ನಾಳೆ ಮುಂಜಾನೆ ಸಮುದಾಯಕ್ಕೆ ನಿಮ್ಮ ಕೊಡುಗೆಯನ್ನು ನೀವು ಸಮುದಾಯಕ್ಕೆ ನೀವು ಏನು ಉದ್ಧಾರ ಮಾಡತ್ತಂತಂದ್ರೆ ನಿಮಗೆ ಸಮುದಾಯದಲ್ಲಿ ಬಂದು ಹೇಳಿಕ್ಕೆ ನಿಮ್ಗೆ ನೈತಿಕತೆನೇ ಇರುವುದಿಲ್ಲ. ಹಾಗಾಗಿ ನೀವು ಈ ಕೂಡಲೇ ನೀವು ರಾಜೀನಾಮೆ ಕೊಡ್ಲೇಬೇಕಂತ ಒತ್ತಾಯ ಮಾಡ್ತೀವಿ. ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯಾಧ್ಯಕ್ಷರ ಹತ್ರ ವಿಜೇಂದ್ರಣ್ಣ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಾವು ಸಂಡೂರಲ್ಲಿ ಮಾಡ್ತಾ ಇದ್ವಿ. ಬೆಳಿಗ್ಗೆ ಒಂದು ಹತ್ತು ಗಂಟೆಯಿಂದ ಎ ಪಿ ಎಂ ಸಿಯಿಂದ ನಾವು ಶುರು ಮಾಡ್ತಾ ಇದ್ವಿ. ಇದು ಪ್ರತಿಭಟನೆ ಶುರು ಮಾಡಿ ಮುಂದಿನ ವಾರ ಪ್ರತಿಭಟನೆ ನಂತರ ಒಂದು ಎಲೆಕ್ಷನ್ ಕಮಿಷನ್ ಚುನಾವಣಾ ಆಯೋಗದ ಬೆಂಗಳೂರಲ್ಲಿ ರಾಜೀನಾಮೆಯನ್ನ ಏನು ತುಕಾರಾಮ್ ಕೊಡಲೇಬೇಕು ಮತ್ತು ಲೋಕಸಭಾ ಸದಸ್ಯತ್ವಕ್ಕೆ ಅದನ್ನು ರದ್ದು ಮಾಡ್ಬೇಕಂತಂದೇಳಿ ನಾವು ಚುನಾವಣೆಯನ್ನು ಆಯುಕ್ತಕ್ಕೆ ಭೇಟಿ ಕೊಟ್ಟು ಅಲ್ಲಿ ಒಂದು ಮನವಿ ಕೂಡ ಕೊಡ್ತೀವಿ ಅಂತಂದೇಳಿ ಈ ಮೂಲಕ ತಮ್ಮಲ್ಲಿ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಇದು ಎ ಪಿ ಎಂ ಸಿಲಿಂದ ಏನು ಶಾಸಕರ ಮನೆ ಮುತ್ತಿಗೆ ಅಥವಾ ತಹಸೀಲ್ದಾರ್ ಕಚೇರಿಗೆ ಅವರಿಗೆ ಹೋಗ್ತಾರ ಅಥವಾ ಸರ್ಕಲಕ್ಕೆ ಸರ್ಕಲ್ಗೆ ಏನಾರ ಅಳತೆ ಮಾಡ್ತಾರ?
ಈಗ ಎ ಪಿ ಎಂ ಸಿ ಅಂತ ಎ ಪಿ ಎಂ ಸಿ ಕಚೇರಿಯಿಂದ ಏನು ನಮ್ಮ ಒಂದು ವಿಜಯ ಸರ್ಕಲ್ ಬಸ್ ಸ್ಟ್ಯಾಂಡ್ ಮತ್ತು ವಿಜಯ ಸರ್ಕಲ್ ಮಟ್ಟ ಬಂದು ಅಲ್ಲಿ ಏನು ರಾಹುಲ್ ಗಾಂಧಿ ಮತ್ತು ತುಕಾರಾಮ್ ವಿರುದ್ಧ ಒಂದು ಪ್ರತಿಭಟನೆ ಮಾಡಿ ಆಮೇಲೆ ತಹಸೀಲ್ದಾರ್ ಮನವಿ ಕೊಡ್ತಕ್ಕ ಕೊಡ್ತಕ್ಕ ಕೆಲಸ ಮಾಡ್ತಾರೆ.
ಈಗ ಪ್ರತಿ ಪ್ರತಿಸ್ಪರ್ಧಿ
ಸುಮ್ಮನಿರಪ್ಪ, ಪ್ರೆಸ್ ಮೀಟ್ ಇದು.
ಇಲ್ಲಿ ಪ್ರತಿಸ್ಪರ್ಧಿ
ಆಮೇಲೆ
ಕೇಳಿ ಒಂದು ನಿಮಿಷ. ಈಗ ಪ್ರತಿಸ್ಪರ್ಧಿ ಈಗ ಶ್ರೀರಾಮುಲು ಅವರು ಆ, ಒಂದು ಕಾನೂನು ಹೋರಾಟವನ್ನು ನಡೆಸ್ತೀವಿ ಅಂತೇಳಿ ಇತ್ತೀಚೆಗೆ ರಾಜ್ಯ ಉಸ್ತುವಾರಿಗಳ ಮುಂದೆ ಅದನ್ನ ಪ್ರಸ್ತಾಪ ಮಾಡಿದ್ರು. ಅದು ಹೋರಾಟ ಏನಾಗಿದೆ ಅಂತ ಏನಾದ್ರು ಮಾಹಿತಿ ಇದೆ ನಿಮಗೆ?
ಅದೇ ರಾಧಾ ಮೋಹನ್ ದಾಸ್ ಅವರು ಮೊನ್ನೆ ಸಂಡೂರಿಗೆ ಭೇಟಿ ನೀಡಿದಂಥ ಸಂದರ್ಭ ಏನು ನಮ್ಮ ಮಾಜಿ ಸಚಿವರಾದ ಶ್ರೀರಾಮುಲುನವರು ಇದರ ವಿರುದ್ಧ ದಾವೆ ಹೂಡ್ತಾರೆ ಅಂತ ಹೇಳಿದ್ರು. ಅದು ಇವಾಗ ವಕೀಲರ ಒಂದು ಮಾತುಕತೆ ನಡೀತಾ ಇದೆ. ಆದಷ್ಟು ಬೇಗನೆ ಹಿರಿಯರೊಂದು ಚರ್ಚಿಸಿ ರಾಮುಲುನವರು ಆ ದಾವೆ ನೀಡ್ತಾರೆ ಅಂತಂದೇಳಿ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಭಾಳಷ್ಟು ಅಕೌಂಟ್ಗಳಿಗೆ ಹಣ ಹೋಗಿದೆ ಅಂತಕ್ಕಂಥ ಮಾತು, ಅದ್ರಾಗ ಎಲ್ಲ ಸಂಡೂರ್ನವರು ಯಾರಾದರೂ ನಿಮ್ಗೆ ಏನಾದ್ರು ಗಮನಕ್ಕೆ ಬಂದಿದೆನಾ?
ಆ
ನೀವು ಹೇಳಿದ್ರಿ ಭಾಳಷ್ಟು ಜನಗಳದ್ದು ಅಕೌಂಟಿಗೆ ಹಣ ಹೋಗಿದೆ, ದುಡ್ಡು ಹೋಗಿದೆ ಬಾರ್ಗಳಿಗೆ ಅಲ್ಲಿಗೆ ಇಲ್ಲಿಗೆ ಅಂತ ಹೇಳಿದ್ರೆ, ಅದರಲ್ಲಿ ಏನಾದರೂ ಸಂಡೂರ್ನವ್ರಿಗೆ ಏನಾದರೂ ಬಂದಿದ್ದಾನ?
ಅಲ್ಲ, ನಮಗೆ ನಿಮಗೆ ಒಂದು ವಿಷಯ ಹೇಳಿದ್ ಹೇಳಿದ್ ಒಳ್ಳೇದಾಯ್ತು. ಚಂದ್ರಶೇಖರ್ ಏನಾದರೂ ಆತ್ಮಹತ್ಯೆ ಮಾಡಿಕೊಂಡಿಲ್ಲದಲ್ಲೇ ಡೆತ್ ನೋಟ್ ಬರಲಿದ್ರೆ ವಿಷಯ ಯಾವುದೂ ಬರ್ತಾ ಇದ್ದಿಲ್ಲ, ಬಯಲಿಗೆ ಬರ್ತಿದ್ದಿಲ್ಲ. ಬರೀ ವಾಲ್ಮೀಕಿ ನಿಗಮ ಅಂದಲ್ಲ, ಅನೇಕ ನಿಗಮದಲ್ಲಿ ಈ ಒಂದು ಅವ್ಯವಹಾರ ಆಗಿದೆ. ಇದರ ಜೊತೆಗೆ ಬರೇ ಬಳ್ಳಾರಿ ಲೋಕಸಭೆ ಚುನಾವಣೆ ಆಂಧ್ರ ತೆಲಂಗಾಣಕ್ಕೆ ಹೋಗೋದ್ರ ಜೊತೆಗೆ ಏನ್ ಮುಂಬರ್ತಕ್ಕಂಥ ಉಪಚುನಾವಣೆ ಕೂಡ ಉಪಚುನಾವಣೆ ಕೂಡ ಅದೇ ಅಮೌಂಟ್. ಯಾಕಂದ್ರೆ ನೂರ ಎಂಬತ್ತೇಳು ಕೋಟಿ ಏನು ಅವ್ಯವಹಾರ ಆಗಿದೆಲ್ಲ, ಇನ್ನು ರಿಕವರ್ ಅಮೌಂಟ್ ಇನ್ನ ಆಗೇ ಇಲ್ಲ. ಕೇವಲ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ನಂಗೆ ರಿಕವರ್ ಆಗಿದೆ. ಇನ್ನು ಉಳಿದಿರ್ತಕ್ಕಂಥ ರಿಕವರಿ ಅಮೌಂಟ್ ಅವ್ರು ಎಷ್ಟು ಮಾಡಿದ್ರೆ ಅಂದ್ರೆ, ಇವರೇ ಏನೋ ಏಳ್ನೂರು ಖಾತೆಗಳು ಏನು ಬೇರೆ ಬೇರೆ ಕಡೆ ಏನು ಅಕೌಂಟ್ಗಳು ಹಾಕಿದಾರಲ್ಲ, ವೈನ್ ಶಾಪು ಮತ್ತೆ ಬಾರ್ಗಳಿಗೆ ಮತ್ತೆ ಬಂಗಾರದ ಅಂಗಡಿಗೆ ಹಾಕಿದಾರಲ್ಲ, ಇವರೇ ಕಾಂಗ್ರೆಸ್ ಪಕ್ಷದ ಮುಖಾಂತರ ಅದು ಅವರೇ ಒಂದು ಹಣವನ್ನು ಆ ಒಂದು ಖಾತೆಗಳು ಹಾಕಿ ಅದನ್ನು ಜಮಾ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಅದನ್ನು ಆಗ್ತಾ ಇಲ್ಲ. ಯಾಕಂದ್ರೆ ಇಡಿ ಮತ್ತೆ ಸಿ ಬಿ I ತನಿಖೆ ಆಗೋದ್ರಿಂದ ಒಂದು ನಿಮ್ ಗಮನಕ್ಕಿರ್ಲಿ, ಯಾವಾಗ ಯೂನಿಯನ್ ಬ್ಯಾಂಕ್ ಕೂಡ ಏನು ಸಿ ಬಿ I enquiry ಮಾಡಕ್ ಕೊಟ್ರಲ್ಲ, ಆ ಎನ್ಕ್ವೈರಿ ಮಾಡ್ತಕ್ಕಂಥ ಸಮಯ ಇವರೆಲ್ಲ ಬಂಡವಾಳಗಳು ಖಾತೆಗಳು ಎಲ್ಲಿ ಹೋಗುತ್ತೆ ಬಯಲಿಗೆ ಬರ್ತದೆ.
ಏ ಮಾತಾಡಬೇಡ.
ಏನು ಮುಂಬರ್ತಕ್ಕಂಥ ಉಪಚುನಾವಣೆ ಕೂಡ ವಾಲ್ಮೀಕಿ ಆಗ ಆಗ ಏನು ಹಗರಣ ಆಗಿದಲ್ಲ, ಅದೇ ದುಡ್ಡು ಕೂಡ ಮೋಸ್ಟ್ಲಿ ಅವ್ರನ್ನ ಇಟ್ಕೊಂಡಂಗ ಇದ್ರೆ ಈ ಚುನಾವಣೆಗೆ ಅದು ಕೂಡ ಖರ್ಚಾಗ್ಬೋದು.
ಅಲ್ಲ, ಸಂಡೂರಿನ ಯಾರ ಮುಖಂಡರ ಖಾತೆಗಳಿಗೆ ಹಣ ಬಿದ್ದಿದೆಯಾ ಅಂತ ಪ್ರಶ್ನೆ.
ಇಲ್ಲ, ಅದ್ರ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಬೇರೆ ಬೇರೆ ಕಡೆ ಎಲ್ಲ ಕಡೆ ಮುಗಿದಿದೆ. ಅದೇನಂತ ನಿಮ್ ತುಕಾರಾಮರಿಗೆ ಗೊತ್ತಿರ್ಬೋದು.
ಅಂದ್ರೆ ಈಗ
ತುಕಾರಾಮನವ್ರಿಗೆ ಮತ್ತೆ ಏನು ನಿಮ್ಮ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವ್ರನ್ನ ಕೇಳಿದ್ರೆ ಈ ಬಗ್ಗೆ ಮಾಹಿತಿ ಕೊಡ್ಬೋದು.
ಈಗ ಇವರು
ಅವರು, ಗೋವಿಂದ ಕಾರಜೋಳ ಅವರು, ಸುನೀಲ್ ಕುಮಾರ್ ಅವರು, ನಮ್ಮ ಎಂ ಎಲ್ ಸಿ ರವಿಕುಮಾರ್ ಅವರು, ಮತ್ತೆ M L C Naveen Kumar ಅವರು, ಆಮೇಲೆ ಶ್ರೀರಾಮುಲು ಅಣ್ಣನವರು, ಇಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು, ಮಾಜಿ ಶಾಸಕರು ಇರ್ಬೋದು, ಹಾಲಿ ಶಾಸಕರು, ರಾಜ್ಯದ ಪ್ರಭಾವಿ ಮುಖಂಡರು ಕೂಡ ಭಾಗವಹಿಸ್ತಾರೆ.
ಇದೇನು ಉಪಚುನಾವಣೆಯ ಪೂರ್ವ ತಯಾರಿಯೋ ಅಥವಾ ನಿಜವಾದ ಹೋರಾಟವೋ?
ಅಲ್ಲ, ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ವಾಲ್ಮೀಕಿ ಹಗರಣ, ಮೂಡ ಹಗರಣ ಆದ್ರಿಂದ ನಾವು ಕಂಟಿನ್ಯೂ ಸತತವಾಗಿ ಹೋರಾಟಗಳು ಮಾಡ್ಕೊಂತಲೇ ಬರ್ತಾ ಇದೀವಿ. ಉಪಚುನಾವಣೆ ಈಗಾಗ ಯಾರು ತುಕಾರಾಮ್ ರಾಜೀನಾಮೆ ಕೊಟ್ಟ ತಕ್ಷಣ ಹತ್ತು ದಿನದಲ್ಲೇ ಚುನಾವಣೆ ಘೋಷಣೆ ಆಗುತ್ತೆ, ಹದಿನೈದು ಜನ ಚುನಾವಣೆ ಘೋಷಣೆ ಆಗುತ್ತೆ. ನಾವು ಉಪಚುನಾವಣೆ ಇಟ್ಕೊಂಡು ಮಾಡ್ತಾ ಇಲ್ಲ. ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಹೋರಾಟ ಮಾಡ್ತಾನೆ ಇದೀವಿ, ಮುಂದುವರೆದು ಮಾಡ್ತಾ. ಇಂತಹ ಭ್ರಷ್ಟ ಸರ್ಕಾರ ಇವರು ಒಂದೊಂದು ಹಗರಣಗಳು ನೆನಪು ಮಾಡ್ಕೊಂತ ಹೋದಂಗೆಲ್ಲ ದಿನಕ್ಕೊಂದೊಂದು ಹಗರಣಗಳು ಬಯಲಿ ಬರ್ತದೋ, ದಿನಕ್ಕೊಂದು ಹಗರಣಗಳು ಮಾಡ್ತಾನೆ ಕೂತಿದ್ದಾರೆ. ಹಂಗಾಗಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ.
ಉಪಚುನಾವಣೆ ನೀವು ಸ್ಪರ್ಧೆನಾ,
ನಾನು ಆಲ್ರೆಡಿ ನಿಮಗೆ ಒಂದು ನಿಮ್ ಗಮನಕ್ಕಿರ್ಲಿ, ನಾನು ಯಾವುದೇ ರೀತಿ ಆಕಾಂಕ್ಷೆ ಅಲ್ಲ.
ಆಕಾಂಕ್ಷಿನ?
ಪಾರ್ಟಿ ಏನನ್ನ ತೀರ್ಮಾನ ಮಾಡಿದ್ರೆ ಅದು ಮುಂದೆ ಯೋಚನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಯಾವುದೇ ಅರ್ಜಿಗಳನ್ನ ಕೊಟ್ಟಿಲ್ಲ ಇಲ್ಲಿವರೆಗೆ?
ಇಲ್ಲ, ನಾವು.